ಸದ್ಯದಲ್ಲಿ ರಾಜಕಾರಣಕ್ಕೆ ಯಾವುದೇ ಬದಲಾವಣೆ ಇಲ್ಲ ಯಾವ ತೊಂದರೆ ಆಗಲ್ಲ ಸಂಕ್ರಾಂತಿ ವರೆಗೂ ಕಾರಣ ಆಗಲ್ಲ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡನ್ನು ಹೇಳ್ತಾರೆ ಒಂದು ಯುಗಾದಿ ಭವಿಷ್ಯ ಇನ್ನೊಂದು ಸಂಕ್ರಾಂತಿ ಭವಿಷ್ಯ ಯುಗಾದಿಯಲ್ಲಿ ಹೇಳ್ತಕ್ಕಂಥದ್ದು ಮಳೆ ಬೆಳೆ ಕೊರತೆಗಳು ತಾಪತ್ರೆಗಳು ಪ್ರಕೃತಿ ಭರಶ್ ಸಂಕ್ರಾಂತಿ ಹೇಳ್ತಕ್ಕಂಥ ರಾಜರಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಅದು ಸಂಕ್ರಾಂತಿ ಭವಿಷ್ಯ ಈ ಸಂಕ್ರಾಂತಿವರೆಗೂ ರಾಜಕೀಯ ಭವಿಷ್ಯ ನೋಡಿಲ್ಲ ನಾನು ಅಲ್ಲಿವರೆಗೂ ರಾಜಕೀಯದಲ್ಲಿ ಏನಾಗಲ್ಲ ಈಗ ಪಾಕಿಸ್ತಾನ ಈ ವರ್ಷ ವಾಯು ಸುನಾಮಿ ಜಲ ಸುನಾಮಿ ಭೂ ಸುನಾಮಿ ಅಗ್ನಿಸುನಾಮಿ ಎಲ್ಲ ಕಡೆ ಇದೆ ಹಿಮಾಲಯ ಗೌರಿ ಶಂಕರ ಶಿಖರ ಶಿವಶಿವ ಎಂದಿತ್ತು ಹಿಮಾಲಯ ಸುನಾಮಿ ಆಗ್ತದೆ ಅದು ಡೆಲ್ಲಿಗೆ ಬರ್ತದೆ ಎಲ್ಲ ಕಡೆ ಅರ್ತ್ ಬೇಕಾಗ್ತದೆ ಮಳೆ ಜಾಸ್ತಿ ಆಗ್ತದೆ ಜಗತ್ತಿನ ಮೂರ್ನಾಲ್ಕು ಜನ ರಾಜಕೀಯ ಮಹಾ ದುರಸ್ತರು ಅಪಭೃತಿ ಉಂಟಾರೆ ಎಲ್ಲ ದೇಶಗಳು ಕಲ್ಲಣ ಕೊಡ್ತವೆ ವಿಪರೀತವಾದ ಬಿಸಿಲು ಒಲೆ ಉರಿದರೆ ನಿಲ್ಬಹುದು ದರ ನಿಲ್ಲಕ್ಕಾಗಲ್ಲ ಅಂತ ಬಿಸಿಲಿದೆ ಅದರ ಬಗ್ಗೆ ಏನೋ ನಾನು ಯುಗಾದಿ ಇಲ್ಲಿ ಹೇಳಿದೆ ಉತ್ತರದ ನಾಡಿನಲ್ಲಿ ಕಪ್ಪಿತು ಹಗೆಯ ಬೇಗೆ ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು ನಾನು ಹೇಳಿದ ಒಂದು ವಾರದಲ್ಲಿ ಕಾಶ್ಮೀರದಲ್ಲಿ ಹಗೆ ಆಯ್ತು ಮೃತ್ಯು ಆಯ್ತು ಅದು ಎಲ್ಲ ಆಲ್ ಓವರ್ ಇಂಡಿಯಾ ಕವರ್ ಆಗುತ್ತೆ ಮತ್ತೆ ಅದು ಜಗತ್ನೂರಿಗೆ ಹೋಗ್ತದೆ ಬಹುದೊಡ್ಡ ಅಪಾಯ ಇದೆ ಈ ವರ್ಷದಲ್ಲಿ ಮತಾಂಧತೆ ಹೆಚ್ಚಾಗ್ತದೆ ಅದರಿಂದ ದೊಡ್ಡ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಶಾಂತಿ ಇಲ್ಲ ನೆಮ್ಮದಿ ಇಲ್ಲ ಜನರಿಗೆ ಮುಂದುವರೆದ ಐದು ವರ್ಷದವ್ರಿಗೆ ಇದಕ್ಕೆ ಅವಕಾಶ ಇದೆ ಈಗ ರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು ಪ್ರಳಯನ ಹೇಳಿದಾಗುತ್ತೆ